मल्लिकार्जुन जी आइए और उसके बाद फिर आदरणीय प्रियंका जी अपनी बात कहेंगी।
ನಮ್ಮ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಹಾಗೂ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳೇ, ದಾವಣಗೆರೆ ಇಂದು ಆಯೋಜಿಸಿರುವ ಲೋಕಸಭಾ ಚುನಾವಣೆಯ ಬೃಹತ್ ಬಹಿರಂಗ ಸಭೆ ಹಾಗೂ ಪ್ರಜಾಧ್ವನಿ ಎರಡು ಕಾರ್ಯಕ್ರಮದ ಆಗಮಿಸಿರುವಂತ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಸಮಸ್ತ ಮತದಾರ ಬಂಧುಗಳೇ, ಕಾಂಗ್ರೆಸ್ ಕಾರ್ಯಕರ್ತರೇ, ಮೊಟ್ಟ ಮೊದಲು ತಮಗೆಲ್ಲರೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ನಿಮ್ಮೆಲ್ಲರ ನಿಮ್ಮನ್ನೆಲ್ಲರನ್ನು ನೋಡಲು, ಈ ಮೂಲಕ ಮತಯಾಚನೆ ಮಾಡಲು ಇಂದಿರಾ ಗಾಂಧಿಯವರ ಮೊಮ್ಮಗಳು ಹಾಗೂ ಸ್ಟೇಟ್ ಅವರ ಹಾಗೆಯೇ ಇರುವ ಡೈನಮಿಕ್ ಮಹಿಳೆ ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀಮತಿ ಪ್ರಿಯಾಂಕ ಗಾಂಧಿ ಅವರು ಬಂದಿದ್ದಾರೆ. ದೇಶದಲ್ಲೆಲ್ಲ ಹೊಸ ಸಂಚಲನ ಮೂಡಿಸಿರುವ ಪ್ರಿಯಾಂಕಾ ಗಾಂಧೀಜಿ ಅವರಿಗೆ ನಮ್ಮ ನಿಲ್ಲರ ನಿಮ್ಮೆಲ್ಲರ ಹೃತ್ಪೂರ್ವಕವಾದ ಸ್ವಾಗತ ಬಯಸುತ್ತೇನೆ. ನಮ್ಮ ನೆಚ್ಚಿನ ನಾಯಕರಾದಂಥ ರಾಹುಲ್ ಗಾಂಧೀಜಿಯವರ ದೇಶದ ಪ್ರಜಾಪ್ರಭುತ್ವವನ್ನು, ಸಂವಿಧಾನವನ್ನು ರಕ್ಷಿಸೋಕ್ಕೋಸ್ಕರ ತಮ್ಮನ್ನು ತಾವು ಅರ್ಪಿಸಿಕೊಂಡಿರುತ್ತಾರೆ. ಈ ದೇಶದ ಐಕ್ಯತೆ, ಸಂವಿಧಾನ ರಕ್ಷಣೆಗೋಸ್ಕರ ಭಾರತ ದೇಶದ ಭಾರತ್ ಜೋಡೋ ಯಾತ್ರೆಯನ್ನು ಐತಿಹಾಸಿಕ ಆಂದೋಲನವನ್ನಾಗಿ ಭಾರತ ದೇಶದಲ್ಲಿ ನಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸ್ವತಂತ್ರ, ಸಮಾನತೆ, ಸಂವಿಧಾನ ಮೂಲಕ ತತ್ವವನ್ನು ರಕ್ಷಣೆ ಮಾಡುತ್ತಿರುವ ರಾಹುಲ್ ಗಾಂಧಿ ಅವರ ಸಹಕಾರ ಮತ್ತು ದ್ವೇಷ ಇಲ್ಲದ ಭಾರತವನ್ನು ರಕ್ಷಣೆ ಮಾಡಲು ಇಂದಿನ ದಿನದಲ್ಲಿ ನೆಲೆಸುತ್ತಾರೆ. ಇಂದಿನ ಚುನಾವಣೆಯ ಅಧರ್ಮ ವರ್ಸಸ್ ಧರ್ಮ ಹಾಗೂ ಅನ್ಯಾಯದ ವಿರುದ್ಧ ನ್ಯಾಯದ ಬಗ್ಗೆ ಹೋರಾಡುವ ಈ ಚುನಾವಣೆಯ ಮೂಲ ಉದ್ದೇಶ. ಪ್ರಜಾಪ್ರಭುತ್ವದ ಉಳಿವಿಗಾಗಿ, ಸಂವಿಧಾನದ ರಕ್ಷಣೆಗಾಗಿ ಮತ್ತು ನಮ್ಮೆಲ್ಲರನ್ನು ಕಾಪಾಡುವ ಮೂಲಕ ಈ ಉದ್ದೇಶ. ಅವರ ಜೊತೆ ಜೊತೆಗೆ ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳು, ರಾಷ್ಟ್ರೀಯ ನಾಯಕರಾಗಿರುವಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಆಗಮಿಸಿದ್ದಾರೆ. ಅವರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಬಂದಿದ್ದಾರೆ. ಅವರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಮತ್ತೊಬ್ಬರು ನಮ್ಮ ಆತ್ಮೀಯರು ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು ಆಗಮಿಸಿದ್ದಾರೆ. ಅವರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎ ಐ ಸಿ ಸಿಯ ಕಾರ್ಯದರ್ಶಿಗಳು, ದಾವಣಗೆರೆ ದಕ್ಷಿಣ ಕ್ಷೇತ್ರದ ಶಾಸಕರು, ಪೂಜ್ಯ ತಂದೆಯವರಾದಂಥ ಶಾಮನೂರು ಶಿವಶಂಕರಪ್ಪನವ್ರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ನಮ್ಮ ಜಿಲ್ಲೆಯ ಶಾಸಕರು ಆದಂಥ ಹೊನ್ನಾಳಿ ಕ್ಷೇತ್ರದ ಶಾಂತನಗೌಡರು, ಚನ್ನಗಿರಿ ಕ್ಷೇತ್ರದ ಶಿವಗಂಗಾ ಬಸವರಾಜರವರು, ಹರಪನಹಳ್ಳಿಯ ಶಾಸಕರು ಸಹೋದರಿ ಶ್ರೀಮತಿ ಲತಾ ಮಲ್ಲಿಕಾರ್ಜುನರವರು, ಮಾಯಕೊಂಡದ ಶಾಸಕರು ಬಸ ಬಸವಂತಪ್ಪನವರು, ಜಗಳೂರಿನ ಶಾಸಕರು ದೇವೇಂದ್ರಪ್ಪನವರು ಮತ್ತು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಜಿಲ್ಲಾ ಅಧ್ಯಕ್ಷರಾದಂಥ ಮಂಜಪ್ಪನವರು, ಅವರನ್ನೆಲ್ಲರನ್ನೂ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಈ ಸಮಾರಂಭಕ್ಕೆ ಉಪಸ್ಥಿತಿರುವ ಎಲ್ಲ ಸುತ್ತಮುತ್ತಲಿಂದ ಬಂದಂಥ ಎಲ್ಲ ಶಾಸಕ ಮಿತ್ರರಿಗೆ, ಸಚಿವರಿಗೆ, ಎಚ್ ಆಂಜನೇಯನವರಿಗೆ, ಪರಮೇಶ್ವರ್ ನಾಯ್ಕರವರಿಗೆ, ಕೊಂಡಯ್ಯನವರಿಗೆ ಹಾಗೂ ಶಾಸಕರಾದಂಥ ರಾಮಪ್ಪನವ್ರಿಗೆ, ವಡ್ನಾಳ್ ರಾಜಣ್ಣವ್ರಿಗೆ ಮತ್ತು ನಮ್ಮ ಪಕ್ಷದ ರಮೇಶ್ರವರಿಗೆ, ಈ ರೀತಿ ಎಲ್ಲ ನಮ್ಮ ನಾಯಕರುಗಳಿಗೆ, ಮುಖಂಡರುಗಳಿಗೆ, ಪದಾಧಿಕಾರಿಗಳಿಗೆ ಎಲ್ಲರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾತನಾಡಲಿದ್ದಾರೆ ಶ್ರೀ ಡಿ ಕೆ ಶಿವಕುಮಾರ್, ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್.
ಬೋಲೋ ಭಾರತ್ ಮಾತಾ ಕಿ. ಕೇಳಿಸ್ಬೇಕು, ಬಟನ್ ಅದು ತಕ್ಷಣ ಡೆಲ್ಲಿಗೆ ಹೋಗ್ಬೇಕು. ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ಪ್ರಿಯಾಂಕಾ ಗಾಂಧಿ ಕಿ. ಬಂಧುಗಳೇ, ವೇದಿಕೆಯಲ್ಲಿರುವಂತಹ ನಮ್ಮ ನಾಯಕರಂತ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರೇ, ಸುರ್ಜಿವಾಲ ಅವರೇ, ಸಾವನೂರು ಶಿವಶಂಕರಪ್ಪನವರೇ, ಎಲ್ಲ ಮುಖಂಡಗಳೇ, ತಾಯಂದಿರೇ, ಇಷ್ಟು ದೊಡ್ಡ ಜನಸಂಖ್ಯೆಯಲ್ಲಿ ಸೇರಿದಂತ ಎಲ್ಲ ನನ್ನ ಬಂಧು ಭಗಿನಿಯರೇ, ಪುರಂದರದಾಸರು ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಇವತ್ತು ಶ್ರೀಮತಿ ಇಂದಿರಾ ಗಾಂಧಿಯವರ ಮೊಮ್ಮಗಳು ನಮ್ಮ ಗೃಹಲಕ್ಷ್ಮಿಯನ್ನ ಉದ್ಘಾಟನೆಯನ್ನ ಮಾಡಿ ನನ್ನ ಕೈಲಿ, ಸಿದ್ದರಾಮಯ್ಯನ ಕೈಲಿ ನೀವಿಬ್ರು ಚೆಕ್ಗೆ ಸೈನ್ ಹಾಕ್ಬೇಕು ಅಂತೇಳಿ ಒತ್ತಾಯ ಮಾಡಿ ಸೈನ್ ಹಾಕ್ಸಿ ಇವತ್ತು ಗೃಹಲಕ್ಷ್ಮಿಯನ್ನ, ಗೃಹ ಜ್ಯೋತಿಯನ್ನ ಕಾರ್ಯರೂಪಕ್ಕೆ ತಂದಂತ ಪ್ರಿಯಾಂಕಾ ಗಾಂಧಿ ಅವರು ಇವತ್ತು ನಿಮ್ಮ ಮುಂದೆ ಬಂದಿದ್ದಾರೆ. ಇದೇ ನಮ್ಮೆಲ್ಲರ ಭಾಗ್ಯ, ಭಾಗ್ಯ, ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತು ನಾನು ಹೆಚ್ಚಿಗೆ ನಿಮ್ಗೆ ಟೈಮ್ ತೆಗೆದುಕೊಳ್ಳೋದಿಲ್ಲ. ಇವತ್ತು ಆರು ಜನ ಹೆಣ್ಮಕ್ಳಿಗೆ ಕಾಂಗ್ರೆಸ್ ಪಕ್ಷ ಇವತ್ತು ಹೆಣ್ಣು ಕುಟುಂಬದ ಕಣ್ಣು, ಶ್ರೀ ಶಕ್ತಿ ಕೊಟ್ಟವ್ರು ನಾವು, ಹೆಣ್ಣು ಮಕ್ಕಳಿಗೆ ಶಕ್ತಿ ಕೊಟ್ಟವ್ರು ನಾವು, ಸ್ಥಳೀಯ ಸಂಸ್ಥೆಯಲ್ಲಿ ಮೀಸಲಾತಿ ಕೊಟ್ಟವ್ರು ನಾವು, ಗೃಹಲಕ್ಷ್ಮಿ ಕೊಟ್ಟವ್ರು ನಾವು, ಗೃಹ ಜ್ಯೋತಿ ಕೊಟ್ಟವ್ರು ನಾವು, ಅನ್ನಭಾಗ್ಯ ಕೊಟ್ಟವ್ರು ನಾವು, ಯುವ ನಿಧಿ ಕೊಟ್ಟವ್ರು ನಾವು, ಶಕ್ತಿ ಕೊಟ್ಟವ್ರು ನಾವು. ಇಷ್ಟು ಕೊಟ್ಟು ನಿಮ್ಮ ಹತ್ರ ಓಟ್ ಬಂದಿದ್ದೀವಿ. ಬಿಜೆಪಿಯವ್ರು ಏನು ಬರೀ ಪುಟ್ಟಿ ನಂದೇ ಬೆಳಗೋ ಕೂರೆ, ಬರೀ ಖಾಲಿ ಚಂಬು, ಖಾಲಿ ಚಂಬು ಚಂಬಿಡ್ಕೊಂಡು ಬಂದವರು ಇವತ್ತು. ಅದಕ್ಕೆ ಇವತ್ತು ನೀವು ವಾಪಸ್ಸು ಅವ್ರಿಗೆ ಚಂಬು ಕೊಟ್ಟು ಕಳ್ಸ್ಬೇಕು. ಯಾಕೆ ಹದ್ನಾಲ್ಕು ಜನಕ್ಕೆ ಹದ್ನಾಲ್ಕು ಜನ ಬಿಜೆಪಿ ಅವ್ರಿಗೆ ಟಿಕೆಟ್ ಕೊಡ್ಲಿಲ್ಲ ಕೇಳ್ಬೇಕು. ನೀವೇನ್ ಕೊಟ್ಟಿದ್ದೀರಿ ಅಂತ ಕೇಳ್ಬೇಕು. ಕೊಟ್ಟ ಮಾತನ್ನ ಉಳಿಸ್ಕೊಳಕ್ ಆಗ್ಲಿಲ್ಲ. ನಾವು ನಿಮ್ಗೆ ನುಡಿದಂತೆ ನಡೆದಿದ್ದೇವೆ, ಬಸವಣ್ಣನ ನಾಡಿನಲ್ಲಿ ಇದ್ದೇವೆ. ಇವತ್ತು ಶಿವಶಂಕರಪ್ಪನವ್ರನ್ನ ಪಾರ್ಲಿಮೆಂಟ್ ಇಂದ ಕಳ್ಸಿದ್ರಿ, ಇವತ್ತು ಅವರ ಸೊಸೆಗೆ ನೀವು ಕಳಿಸ್ಬೇಕು, ಮಲ್ಲಿ ಧರ್ಮಪತ್ನಿಗೆ ಕಳಿಸ್ಬೇಕು, ಕಾಂಗ್ರೆಸ್ ಅಭ್ಯರ್ಥಿಗೆ ಕಳಿಸ್ಬೇಕು ಅಂತ ಹೇಳಿ ತಮ್ಮನ್ನು ಪ್ರಾರ್ಥಿಸಿ ನಾ ಮಾತನ್ನು ಮುಗಿಸ್ತೀನಿ. ಎಲ್ಲ ಕಳ್ಸಿರ್ತಾನೆ, ಎಲ್ಲ ಹೋರಾಟ ಮಾಡ್ತಿರ್ತಾನೆ. ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ನಾಯಕಿಯರಾದ ಪ್ರಿಯಾಂಕಾ ಗಾಂಧಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ಅದಾದ್ಮೇಲೆ ನಾವಿಬ್ರು ಗದಗ ಹೋಗ್ಬೇಕು.
मेरी प्यारी बहनों, प्यारे भाई, आपने बहुत इंतजार किया। मैं गुजरात से आई हूं आज, वहां सुबह मेरी सभा थी, इसीलिए मुझे देर हो गई। सबसे पहले मैं आपसे क्षमा चाहती हूं कि आपको इतना इंतजार कराया।
ನಾನಿವತ್ತು ಗುಜರಾತ್ನಲ್ಲಿ ಕಾರ್ಯಕ್ರಮನ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೇನೆ. ಗುಜರಾತ್ನಿಂದ ಕರ್ನಾಟಕಕ್ಕೆ ಬರೋದ್ರಲ್ಲಿ ತಡ ಆಗಿದೆ. ನಾನು ತಮ್ಮಲ್ಲೆಲ್ಲ ಕೂಡ ಮನಸ್ಪೂರ್ವಕವಾಗಿ ಕ್ಷಮೆ ಯಾಚಿಸ್ತಾ ಇದ್ದೀನಿ. ತಮ್ಮನ್ನ ಜಾಸ್ತಿ ಹೊತ್ತು ಕಾಯಿಸಿದ್ದೇನೆ.
हमारे साथी श्री डी के शिवकुमार जी, श्री रणदीप सिंह सुरजेवाला जी, श्री शामानूर शिव शंकराय जी, श्री मल्लिकार्जुन जी, श्री एच बी मंजप्पा जी, श्री मयारा जयकुमार जी, मंच पर उपस्थित सभी नेतागण, सभी कांग्रेस के पदाधिकारी, मेरे प्यारे भाइयों बहनों, आप सबका सबसे पहले सभा में बहुत बहुत स्वागत।
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ದಾವಣಗೆರೆ ಕ್ಷೇತ್ರದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ನಮ್ಮ ಎಲ್ಲ ಸಹೋದರ ಸಹೋದರಿಯರೇ, ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾಗಿ ಸ್ವಾಗತನ ಕೋರ್ತಾ ಇದ್ದೀನಿ.
ये कर्नाटका प्रदेश है, आपने हमारे देश को बहुत सारे महापुरुष दिए, आपने देश को रास्ता भी दिखाई दिखाया अपनी सभ्यता के साथ और अपनी परंपराओं के साथ, और मेरे परिवार के साथ आपका एक गहरा रिश्ता रहा है।
ಇವತ್ತು ಕರ್ನಾಟಕ ರಾಜ್ಯ ಹಲವಾರು ಮಹಾನುಭಾವರನ್ನ ಹೊಂದಿರತಕ್ಕಂಥ ಒಂದು ರಾಜ್ಯ, ಈ ದೇಶಕ್ಕೇನೆ ಮಾರ್ಗದರ್ಶಿಯಾಗಿ ನಿಂತಿರ್ತಕ್ಕಂಥ ಒಂದು ರಾಜ್ಯ, ನಮ್ಮ ಗಾಂಧಿ ಕುಟುಂಬದ ಜೊತೆ ನಿಂತಿರ್ತಕ್ಕಂಥ ಒಂದು ರಾಜ್ಯ ಈ ಕರ್ನಾಟಕ ರಾಜ್ಯ.
आयो मेरी दादी जी इंदिरा गांधी जी जब संकट में थी, जब मुश्किलों में थी, तब आपने उनका साथ दिया।
ಜಿ ಅವರು, ಇಂದಿರಾ ಗಾಂಧೀಜಿ ಅವರು ಯಾವಾಗ ಯಾವಾಗ ತೊಂದರೆಯಲ್ಲಿದ್ರು, ಸಂಕಷ್ಟನ ಅನುಭವಿಸಿದ್ರು, ಆವಾಗೆಲ್ಲ ಕೂಡ ಕರ್ನಾಟಕ ರಾಜ್ಯದ ಜನರು ನೀವು ಅವ್ರ ಜೊತೆ ನಿಂತಿದ್ದೀರಾ.
आपने सुना होगा कि उनकी शहादत से एक दिन पहले जब वो भाषण दे रही थी ऐसी ही एक सभा में, तो उन्होंने ये कहा था कि अगर किसी ने उनकी हत्या की तो उनके खून का एक एक कतरा इस देश को जीवित करेगा।
ಇವತ್ತು ಇಂದಿರಾ ಗಾಂಧೀಜಿಯವರು ತೀರ್ಕೊಳ್ಳೋಕೆ ಮೊದಲು, ತೀರ್ಕೊಳ್ಳೋಕೆ ಹಿಂದಿನ ದಿನ ಅವರೊಂದು ಮಾತು ಹೇಳಿದ್ರು, ಏನಾದ್ರೂ ಅವ್ರು ತೀರ್ಕೊಂಡ್ರೆ ಅವರ ರಕ್ತದ ಒಂದೊಂದು ಕಣ ಕೂಡ ಈ ದೇಶನ ಕಾಪಾಡುತ್ತೆ, ರಕ್ಷಣೆ ಮಾಡುತ್ತೆ, ಅದ್ರ ಪರವಾಗಿ ನಿಲ್ಲುತ್ತೆ ಅಂತ.
और जब जब मैं आपके प्रदेश में आती हूं तो मुझे पूरा यकीन होता है कि उनके खून के एक एक कतरे ने आपको जीवित किया है, आपका विकास कराया है और आपके प्रदेश को खुशहाल बनाया है।
ಇವತ್ತು ನಾನು ಕೂಡ ಕರ್ನಾಟಕ ರಾಜ್ಯಕ್ಕೆ ಬಂದಾಗ ನನಗ್ ವಿಶ್ವಾಸ ಇದೆ, ಅವ್ರು ಈ ದೇಶಕ್ಕಾಗಿ ಹರಿಸಿದಂತ ಒಂದೊಂದು ತೊಟ್ಟು ರಕ್ತ ಕೂಡ ಈ ದೇಶದ ಅಭಿವೃದ್ಧಿ ಮಾಡಿದೆ, ಕರ್ನಾಟಕದ ಅಭಿವೃದ್ಧಿ ಮಾಡಿದೆ, ಕರ್ನಾಟಕದ ಪ್ರಗತಿ ಮಾಡಿದೆ ಅಂತ ಒಂದು ವಿಶ್ವಾಸ ನನಗಿದೆ.
अभी आपके प्रदेश के चुनाव हुए कुछ महीनों पहले, उस समय मैंने आपके प्रदेश का काफी दौरा किया।
ಇವತ್ತು ಇಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇದೆ, ಆದ್ರೆ ಕೆಲವು ದಿನದ ಹಿಂದೆ ಇದೇ ಜಾಗದಲ್ಲಿ ವಿಧಾನಸಭೆ ಚುನಾವಣೆ ಆದಂತ ಸಂದರ್ಭದಲ್ಲಿ ನಾನು ತಮ್ಮನ್ನೆಲ್ಲ ಬಂದು ಮಾತಾಡ್ಸಿದ್ದೇನೆ.
उस समय कांग्रेस के सारे नेताओं ने आपसे बार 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 यही बात कही कि आप चुनाव को अपने विकास के मुद्दों पे लड़ाइए।
ಇವತ್ತು ಆ ವಿಧಾನಸಭೆಯ ಚುನಾವಣೆ ಮಾಡ್ತಾ ಇರಬೇಕಾದಂತ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರೆಲ್ಲರೂ ಕೂಡ ಹೇಳ್ತಾ ಇದ್ರು, ಈ ಚುನಾವಣೆನ ನಿಮ್ಮ ಸಮಸ್ಯೆಗಳ ಬಗ್ಗೆ, ನಿಮ್ಮ ತೊಂದರೆಗಳ ಬಗ್ಗೆ, ನಿಮ್ಮ ವಿಚಾರಗಳ ಬಗ್ಗೆ ಆಲೋಚನೆ ಮಾಡಿ ಮತದಾನ ಮಾಡಿ ಅಂತ.
आप सबने सही निर्णय लिया, कांग्रेस का समर्थन किया और अपने जीवन में आप उसके जरिए बदलाव लाए हैं।
ಇವತ್ತು ನೀವು ಸರಿಯಾದಂತ ನಿರ್ಧಾರನ ತಗೊಂಡಿದ್ದೀರಾ, ತಕ್ಕ ನಿರ್ಧಾರನ ತಗೊಂಡಿದ್ದೀರಾ, ಕಾಂಗ್ರೆಸ್ ಪಕ್ಷನ ಆಯ್ಕೆ ಮಾಡಿದೀರಾ. ತಮ್ಮ ಜೀವನಗಳಲ್ಲಿ ನೀವೆಲ್ಲರೂ ಕೂಡ ಇವತ್ತು ಬದಲಾವಣೆಯನ್ನ ನೋಡ್ತಾ ಇದ್ದೀರಾ.
आज आप जानते हैं कि कर्नाटका में आपकी सरकार चल रही है। आपको गृहलक्ष्मी योजना के जरिए करोड़ों महिलाओं को मदद मिल रही है। सारी मेरी बहनें आज पूरे कर्नाटक भर में बस की यात्रा मुफ्त में कर रही हैं। गृह ज्योति योजना से आपको दो सौ यूनिट बिजली मुफ्त में मिलती है। अन्ना भाग्य से साढ़े चार करोड़ लोगों का फायदा हुआ है और युवा निधि से डेढ़ लाख युवाओं को वजीफा मिल चुका है और दस लाख युवाओं को वजीफा मिलेगा।
ಇವತ್ತು ನೀವ್ ತಗೊಂಡಿರ್ತಕ್ಕಂಥ ಐತಿಹಾಸಿಕವಾದಂತ ನಿರ್ಧಾರದಿಂದ ಕರ್ನಾಟಕ ರಾಜ್ಯದ ಕೋಟ್ಯಾಂತರ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎರಡ್ ಸಾವಿರ ರೂಪಾಯಿ ನೇರವಾಗಿ ಅವರಿಗೆ ಪಾವತಿ ಆಗ್ತಾ ಇದೆ. ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಎಲ್ಲರಿಗೂ ಕೂಡ ಇನ್ನೂರು ಯೂನಿಟ್ ವಿದ್ಯುತ್ತು ಉಚಿತವಾಗಿ ಕೊಡ್ತಾ ಇದ್ದಾರೆ. ಶಕ್ತಿ ಯೋಜನೆ ಅಡಿಯಲ್ಲಿ ಕೋಟ್ಯಾಂತರ ಹೆಣ್ಮಕ್ಳು ಇವತ್ತು ಬಸ್ಸಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಕೋಟ್ಯಾಂತರ ಮನೆಗಳಿಗೆ ಹತ್ತು ಕೆಜಿ ಅಕ್ಕಿ ಬರ್ತಾ ಇದೆ. ಪ್ರತಿಭಾವಂತ ಯುವಕರಿಗೆ ಯುವ ನಿಧಿ ಯೋಜನೆ ಅಡಿಯಲ್ಲಿ ಮೂರ್ ಸಾವಿರ ರೂಪಾಯಿ ಭತ್ಯೆ ಇವತ್ತು ನಿಮಗ್ ಬರ್ತಾ ಇದೆ.
अब जो निर्णय आप लेने जा रहे हैं इस चुनाव में, वो तय करेगा कि हमारे देश के अगले पांच सालों के लिए हमारे भविष्य में क्या होगा।
ಇವತ್ತು ನೀವು ಹಾಕ್ತಾ ಇರ್ತಕ್ಕಂಥ ಮತದಲ್ಲಿ ನೀವಿವತ್ತು ತೀರ್ಮಾನ ಮಾಡಬೇಕಾಗಿದೆ, ಈ ದೇಶದ ಭವಿಷ್ಯ ಯಾವ ತರ ಇರಬೇಕಾಗಿದೆ, ಮುಂದಿನ ದಿನಗಳಲ್ಲಿ ಈ ದೇಶ ಯಾವ ದಿಕ್ಕಲ್ಲಿ ಸಾಗಬೇಕು ಅಂತ ನೀವು ತೀರ್ಮಾನ ಮಾಡಬೇಕಾಗಿದೆ.
हमारी देश की आज परिस्थिति ये है कि जो केंद्र की सरकार है वो देश की जनता के लिए नहीं, वो बड़े बड़े खरबपतियों के लिए चल रही है।
ಇವತ್ತು ಭಾರತ ದೇಶದಲ್ಲಿರ್ತಕ್ಕಂಥ ಸರ್ಕಾರ ಎಂತ ಸರ್ಕಾರ ಅಂದ್ರೆ, ಈ ದೇಶದಲ್ಲಿರ್ತಕ್ಕಂಥ ಸಾಮಾನ್ಯ ಪ್ರಜೆಗಳಿಗೋಸ್ಕರ ಈ ಸರ್ಕಾರ ಏನು ಕೆಲಸ ಮಾಡ್ತಾ ಇಲ್ಲ. ಯಾರೋ ಒಬ್ಬ ಇಬ್ಬರ ಬಂಡವಾಳಿ ಶಾಹಿಗಳಿಗೆ ಮಾತ್ರ ಇವತ್ತು ಈ ಸರ್ಕಾರ ನಡೀತಾ ಇದೆ.
इसका नतीजा ये है कि पैंतालीस सालों में सबसे ज्यादा बेरोजगारी आज हमारे देश में है।
ಇದರ ನೇರವಾದಂತಹ ಪರಿಣಾಮ ಏನಂತಂದ್ರೆ, ನಲವತ್ತೈದು ವರ್ಷದಲ್ಲಿ ನಾವು ಕಾಣದೇ ಇದ್ದಂತ ನಿರುದ್ಯೋಗ ಇವತ್ತು ಭಾರತ ದೇಶದಲ್ಲಿದೆ.
सत्तर करोड़ नवयुवक बेरोजगार हैं, तीस लाख पद केंद्र सरकार में आज खाली पड़े हैं।
ಇವತ್ತು ಭಾರತ ದೇಶದ ಎಪ್ಪತ್ತು ಕೋಟಿ ಯುವಕರು ನಿರುದ್ಯೋಗಿಗಳಾಗಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಮೂವತ್ತು ಲಕ್ಷ ಹುದ್ದೆಗಳು ಇವತ್ತು ಕೂಡ ತುಂಬಿಸದೆ ಖಾಲಿ ಇದೆ.
आप सब मेहनत से अपने बच्चों की परवरिश करते हो, किसी भी तरह से आप मेहनत करते हो, पैसों की बचत करते हो ताकि बच्चों को अच्छा एजुकेशन, अच्छी शिक्षा मिल पाए।
ಇವತ್ತು ನೀವೆಲ್ಲ ಕಷ್ಟ ಪಡ್ತೀರಾ, ನೀವೆಲ್ಲ ಶ್ರಮ ಪಡ್ತೀರಾ, ನೀವು ಕಾಸನ್ನ ಕೂಡಿಡ್ತೀರಾ. ಯಾಕಂತಂದ್ರೆ ಕಾಸನ್ನ ಕೂಡಿಟ್ಟು ನಿಮ್ ಮಕ್ಕಳಿಗೆ ಒಳ್ಳೆ ಗುಣಮಟ್ಟವಾದಂತ ವಿದ್ಯಾಭ್ಯಾಸನ ಕೊಡಬೇಕು, ಮುಂದಿನ ದಿನಗಳಲ್ಲಿ ಅವ್ರಿಗೆ ಸೂಕ್ತವಾದಂತ ಉದ್ಯೋಗಗಳು ಸಿಗಬೇಕು ಅನ್ನೋಂಥ ದೃಷ್ಟಿಯಲ್ಲಿ.
आज गरीब से गरीब परिवार सबसे पहले ये चाहता है कि बच्चा शिक्षित बने और बड़ा होकर उसको रोजगार मिले।
ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಅತ್ಯಂತ ಕಡ ಬಡವರು ಕೂಡ ಅವ್ರ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸನ ಕೊಡ್ತಾರೆ. ಯಾಕಂತಂದ್ರೆ ಅವ್ರ ಮಕ್ಕಳು ಬೆಳೆದು ಮುಂದಿನ ದಿನಗಳಲ್ಲಿ ಉತ್ತಮವಾದಂತ ಉದ್ಯೋಗಗಳನ್ನ ಪಡ್ಕೊಳ್ಳಿ ಅನ್ನಂತ ಒಂದು ದೃಷ್ಟಿಯಿಂದ.
किसान सारी मुश्किलों का सामना करते हुए, महंगाई का सामना करते हुए, संघर्ष करते हुए अपने बच्चों को पढ़ाता लिखाता है।
ಇವತ್ತು ಈ ದೇಶದಲ್ಲಿರ್ತಕ್ಕಂಥ ರೈತರು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾರೆ, ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾರೆ. ಅವರು ಕೂಡ ಇವತ್ತು ಕಾಸನ್ನ ಕೂಡಿಟ್ಟು ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಅವ್ರ ಭವಿಷ್ಯನ ರೂಪಿಸ್ಬೇಕು ಅಂತೇಳಿ ಇವತ್ತು ಕಾಸನ್ನ ಕೂಡಿಡ್ತಾರೆ.
लेकिन आज देश में ये स्थिति है कि चाहे आप कितना भी कमाकर अपने बच्चों को पढ़ाएं, तब भी उनके लिए रोजगार सुरक्षित नहीं है। आपको पता नहीं कि भविष्य में उनको रोजगार मिल सकेगा कि नहीं मिल सकेगा,
ಇವತ್ತು ಈ ದೇಶದ ಪರಿಸ್ಥಿತಿ ಯಾವ ತರ ಇದೆ ಅಂತಂದ್ರೆ ನಮ್ಗೆ ಯಾವುದೇ ಒಂದು ಗ್ಯಾರಂಟಿ ಇಲ್ಲ. ನಾವು ನಮ್ಮ ಮಕ್ಕಳನ್ನ ಓದಿಸಿದ ನಂತರ ಕೂಡ ಅವ್ರಿಗೆ ಸೂಕ್ತವಾದಂತ ಉದ್ಯೋಗ ಸಿಗುತ್ತಾ ಅಂತೇಳಿ ಯಾವುದೇ ರೀತಿಯಾದಂತ ಖಚಿತವಾದಂತ ಪರಿಸ್ಥಿತಿ ಇವತ್ತಿ ದೇಶದಲ್ಲಿಲ್ಲ.
क्योंकि केंद्र की सरकार ने रोजगार बनाने की कोई योजनाएं नहीं बनाई हैं।
ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಉದ್ಯೋಗಗಳನ್ನ ಸೃಷ್ಟಿ ಮಾಡಕ್ಕೋಸ್ಕರ ಯಾವುದೇ ಒಂದು ಯೋಜನೆಯ ಕಾರ್ಯಕ್ರಮನ ರೂಪಿಸ್ಕೊಂಡಿಲ್ಲ.
जहां जहां से आपको रोजगार मिलता था वो सारी जो सारे साधन हैं वो तकरीबन खत्म होने जा रहे हैं।
ಎಲ್ಲೆಲ್ಲಿ ನಿಮಗೆ ಉದ್ಯೋಗಗಳು ಸಿಗಂತ ಅವಕಾಶ ಇತ್ತು, ಎಲ್ಲೆಲ್ಲಿ ನಿಮಗೆ ಉದ್ಯೋಗಗಳು ಸಿಗಂತ ಸಾಧ್ಯತೆ ಇತ್ತು, ಇವತ್ತು ಕೇಂದ್ರ ಸರ್ಕಾರ ಅವೆಲ್ಲವನ್ನೂ ಕೂಡ ಹಂತ ಹಂತವಾಗಿ ಮುಗ್ಸಾಕಿದ್ದಾರೆ, ಮುಚ್ಚಾಕಿದ್ದಾರೆ.
खेती के हर सामान में जीएसटी है, महंगाई इतनी है कि किसान कमा नहीं पाता है। जब किसान कमा नहीं पाता है तो मजदूर कम रखता है अपनी खेतियों पे।
ಇವತ್ತು ಇದೆಲ್ಲದಕ್ಕಿಂತ ಮೇಲೆ ಪ್ರತಿಯೊಂದು ವಸ್ತು ಮೇಲೆ, ಪ್ರತಿಯೊಂದು ಪದಾರ್ಥದ ಮೇಲೂ ಕೂಡ ಇವತ್ತು ಜಿ ಎಸ್ ಟಿನ ಹೊರೆ ಹಾಕಿದ್ದಾರೆ. ಇವತ್ತು ಬೆಲೆ ಏರಿಕೆಯಿಂದ ರೈತನು ತನ್ನ ಬೆಳೆಗೆ ಸೂಕ್ತವಾದಂತ ಬೆಲೆ ಪಡ್ಕೊಳಕ್ ಆಗ್ತಾ ಇಲ್ಲ. ದಿನ ದಿನೇ ಸಾಲದ ಒಂದು ನೀರಿನಲ್ಲಿ ಮುಳುಗ್ತಾ ಇದ್ದಾನೆ.
तो एक जमाने में खेती से जो कमाई होती थी उससे आप गुजारा कर लेते थे। आज खेती से ना रोजगार मिल रहा है ना कमाई हो पा रही है।
ಮೊದಲು ಒಂದ್ ಕಾಲದಲ್ಲಿ ನೀವು ರೈತರಾಗಿದ್ರೆ ರೈತರಾಗಿ ನಿಮಗ್ ಬರ್ತಾ ಇದ್ದಂತ ಆದಾಯದಿಂದ ನೀವು ನಿಮ್ ಜೀವನನ ನಡೆಸ್ಬೋದಾಗಿತ್ತು. ಆದ್ರೆ ಇವತ್ತು ನೀವು ರೈತರಾದ್ರೆ ನಿಮ್ಗೆ ಕೈಗೆ ಆದಾಯನೂ ಬರ್ತಾ ಇಲ್ಲ, ನೀವು ಕೂಲಿ ಕಾರ್ಮಿಕರಾಗಿ ಕೂಡ ಕೆಲಸ ಮಾಡಕ್ಕಾಗ್ತಾ ಇಲ್ಲ, ರೈತರಾಗಿ ಬದುಕಕ್ಕಾಗ್ತಾ ಇಲ್ಲ.
रोजगार छोटे और मध्यम बिजनेस से भी बनते थे और बड़े बड़े जो सरकारी कारोबार थे उनसे बनते थे।
ಮೊದಲು ಉದ್ಯೋಗಗಳು ಸಣ್ಣ ಪುಟ್ಟ ಮಾಧ್ಯಮ ಉದ್ಯಮಿಗಳಿಂದ ಸಿಗ್ತಾ ಇತ್ತು. ದೊಡ್ಡ ದೊಡ್ಡ ಸರ್ಕಾರದ ಸಾರ್ವಜನಿಕ ವಲಯವಾದಂತ ಕಾರ್ಖಾನೆಗಳಲ್ಲಿ ಉದ್ಯೋಗ ಸಿಗ್ತಾ ಇತ್ತು.
छोटे उद्योगों को नोटबंदी और जीएसटी से मारकर, उनकी कमर तोड़कर ये स्थिति बना दी है कि छोटे और मध्यम मध्यम बिजनेस से भी रोजगार नहीं मिल पा रहे हैं।
ಇವತ್ತು ಸಣ್ಣ ಮತ್ತೆ ಮಧ್ಯಮ ವರ್ಗದವರು ಬಡವರಿಗೆ ಇವತ್ತು ಅವೈಜ್ಞಾನಿಕವಾಗಿ ಜಿ ಎಸ್ ಟಿನ ಜಾರಿಗೆ ತಂದು ನೋಟ್ ಅಮಾನೀಕರಣನ ಮಾಡಿ ನೀವು ಬಡವರ ಸೊಂಟನ ಬೆನ್ನನ್ನ ಮುರಿಯಂತ ಕೆಲಸ ಮಾಡಿದೀರಾ. ಅವ್ರಿಗೆ ಯಾವುದೇ ಒಂದು ದಾರಿ ದಿಕ್ಕು ತೋಚದೇ ಇರೋ ರೀತಿಯಲ್ಲಿ ಇವತ್ತು ಮಧ್ಯಮ ವರ್ಗದವ್ರನ್ನ, ಸಣ್ಣ ಪುಟ್ಟ ಅಂಗಡಿಗಳವ್ರನ್ನ, ಕಿರಾಣೆಯವ್ರನ್ನ ಹಾಳು ಮಾಡಿದೀರಾ.
और जितने बड़े पीएसयू थे जिनसे आपको सरकार रोजगार देती थी, वो सारे के सारे उनके जो सब्सिडरीज हैं वो बड़े बड़े खरबपतियों को दे दिए गए हैं।
ಸರ್ಕಾರದ ದೊಡ್ಡ ದೊಡ್ಡ ಕಾರ್ಖಾನೆಗಳು, ಉದ್ಯಮಿಗಳೇನಿತ್ತು, ಆ ಎಲ್ಲಾ ಕಾರ್ಖಾನೆಗಳ ಉದ್ಯಮಿಗಳ ಸಣ್ಣ ಪುಟ್ಟ ಶಾಖೆಗಳನ್ನ ನೀವು ತುಂಡು ತುಂಡಾಗಿ ಮುರಿದು ಉದ್ಯಮಿಗಳಿಗೆ, ನಿಮ್ಮ ಸ್ನೇಹಿತರಿಗೆ ಅವನ್ನ ಕೊಟ್ಟು ಅವೆಲ್ಲವನ್ನು ಕೂಡ ಖಾಸಗೀಕರಣ ಮಾಡಿದ್ದೀರಾ.
तो रोजगार बनाने का काम नहीं किया, महंगाई को इतना बढ़ा दिया कि आज अगर कोई बीमार हो आपके घर में, आपको इलाज कराना हो, मुश्किल होती है। अगर आपके प्रदेश में कांग्रेस की गारंटी लागू नहीं होती तो आप इतनी मुश्किलों का सामना करते आज जैसे पूरा देश कर रहा है।
ಇವತ್ತು ನೀವು ನೋಡ್ತಾ ಇದ್ದೀರಾ ಏನ್ ಈ ಬೆಲೆ ಏರಿಕೆ ಇದೆ. ಈ ಬೆಲೆ ಏರಿಕೆ ಜೊತೆಗೆ ಇವತ್ತೊಂದು ಮನೆಯಲ್ಲಿ ಯಾರಿಗಾದ್ರೂ ಸಣ್ಣ ಪುಟ್ಟ ಆರೋಗ್ಯ ಕೆಟ್ರೆ, ಅವ್ರಿಗೇನಾದ್ರೂ ಚಿಕಿತ್ಸೆ ಪಡಿಬೇಕಂತಂದ್ರೆ ಅವರೊಂದು ಆಸ್ಪತ್ರೆಗೆ ಹೋದ್ರೆ ಸಾಕಷ್ಟು ಹೊರೆ ಅವ್ರ ಮೇಲೆ ಬೀಳ್ತದೆ. ಈ ಎಲ್ಲಾ ತೊಂದರೆಗಳನ್ನ ಇವತ್ತು ಈ ದೇಶದ ಸಾರ್ವಜನಿಕರು ಅನುಭವಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳಿಂದ ಇವತ್ತಾವೆಲ್ಲ ಆರಾಮಾಗಿ ಬದುಕ್ತಾ ಇದ್ದೀರಾ, ಬದುಕು ಹಸನಾಗಿದೆ.
तो अगर गहराई से आपको एक बात समझनी है आज इस चुनाव में, अपनी सरकार के बारे में जो केंद्र में चल रही है, अपने प्रधानमंत्री श्री नरेंद्र मोदी जी के बारे में, तो आपको ये गहराई से समझना पड़ेगा कि उनका ध्यान किस तरफ है।
ನೀವಿವತ್ತು ಗಂಭೀರವಾದಂತ ಒಂದು ವಿಷಯನ ನೀವು ಗಮನಿಸಬೇಕಾಗದೆ. ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ, ಅವರ ಗಮನ ಅವರ ಯಾವ ಕಡೆಗಿದೆ, ಯಾವ ದಿಕ್ಕಿನಲ್ಲಿದೆ ಅಂತೇಳಿ ತಾವು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ.
आपको टीवी पे दिखता है कि मोदी जी बड़े बड़े इवेंट कर रहे हैं, ऐसे बड़े बड़े मंचों पे खड़े हैं, लेकिन आपको ये कभी नहीं दिखता कि मोदी जी किसी गरीब के घर गए हैं, किसी किस, किसी किसान से हालचाल पूछने गए हैं।
ನೀವಿವತ್ತು ನೀವಿವತ್ತು ಮಾಧ್ಯಮಗಳಲ್ಲಿ, ಟಿವಿಗಳಲ್ಲಿ ನೋಡ್ತೀರಾ, ನರೇಂದ್ರ ಮೋದಿ ಅವರು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ, ದೊಡ್ಡ ದೊಡ್ಡ ವೇದಿಕೆಗಳ ಮೇಲೆ ಬಂದು ಭಾಷಣಗಳು ಮಾಡ್ತಾರೆ, ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಆದ್ರೆ ಇವತ್ತವರೆಗೂ ಕೂಡ ನೀವು ನರೇಂದ್ರ ಮೋದಿ ಅವ್ರನ್ನ ಒಬ್ಬ ಬಡ ರೈತನ ಜೊತೆ ನೋಡಿಲ್ಲ, ಒಬ್ಬ ನಿರುದ್ಯೋಗಿ ಯುವಕನ ಜೊತೆ ನೋಡಿಲ್ಲ, ಒಬ್ಬ ಹಿಂದುಳಿದವ್ರ ಜೊತೆ ನರೇಂದ್ರ ಮೋದಿ ಅವರು ಕಾಣಿಸಿಲ್ಲ.
वो बातें अच्छी अच्छी करते हैं, कहते हैं सबका साथ सबका विकास, कहते हैं कि गरीबों के लिए काम कर रहे हैं, लेकिन सच्चाई ये है कि उनकी सारी नीतियां बड़े बड़े खरबपतियों के फायदे के लिए बनती हैं।
ಇವತ್ತು ನರೇಂದ್ರ ಮೋದಿಜಿ ಅವರು ದೊಡ್ಡ ದೊಡ್ಡ ಘೋಷಣೆಗಳನ್ನ ಕೂಗ್ತಾರೆ, ಎಲ್ಲಾರ ಮುಂದೆ ಹೇಳ್ತಾರೆ ಸಬ್.